ವಿಡಂಬನೆ ಅಂದರೆ ಇವಾಗ ಏನಾಗಿದೆ ಅಂದರೆ ಹಾಸ್ಯ ಬರಹಗಳು ಅನ್ನೋ ಥರ ಆಗಿಬಿಟ್ಟಿದೆ. ಹಾಸ್ಯ ಬರಹಗಳು ಎಷ್ಟೋ ಸಾರಿ ಅಪಹಾಸ್ಯ ಬರಹಗಳಾಗಿರುತ್ತೆ ಈ ಸಂದರ್ಭದ ಒಳಗಡೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ 88 ವರ್ಷದ ಯುವಕ ಹಂಪನ ಅಗ್ರಜಯ್ಯನವರೇ, ಅವ್ರ ಶರ್ಟ್ ನೋಡಿದರೆ ಯುವಕ ಅಂತ ಗೊತ್ತಾಗುತ್ತೆ, ಅದಕ್ಕೆ ಅಂದರೆ ಅಷ್ಟು ಜೀವ ಚೈತನ್ಯ ಇನ್ನೂ ಅವರಲ್ಲಿ ಇದೆ ಮತ್ತು ಇರುತ್ತೆ ಎನ್ನುವ ಸದಾಶಯಗಳ ಜೊತೆಯಲ್ಲಿ ಅವರ ಅಧ್ಯಕ್ಷತೆಯನ್ನು ನೆನಪಿಸ್ತಾ, ಇವತ್ತಿನ ಪ್ರಶಸ್ತಿ ಪುರಸ್ಕೃತರಾದಂಥ ನನ್ನ ಆತ್ಮೀಯ ಗೆಳೆಯ ಪ್ರೊಫೆಸರ್ ಅಲ್ಲಂಪ್ರಭು ಬೆಟ್ಟದೂರು ಅವರೇ, ಮೀನಾ ಪಾಟೀಲ್ ಅವರೇ, CK Ramegowda ಅವರೇ, ಶಂಕರ್ ಹೂಗಾರ ಅವರೇ, Karnataka Swabhimani Vedike ಯ ಎಲ್ಲ ಸಂಘಟಕರೇ, ನೆರೆದಿರುವ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ನಮ್ಮ ಶಂಕರ್ ಹೂಗಾರ್ ಅವರು ಯಾರ್ಯಾರ ಹೆಸರುಗಳನ್ನು ಹೇಳಿದರೋ ಆ ಬಿಟ್ಟಿರುವ ಎಲ್ಲ ಹೆಸರುಗಳನ್ನು ಜ್ಞಾಪಿಸ್ಕೊಳ್ತಾ, ಸಭಿಕರಾಗಿರುವ ಎಲ್ರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಕೆಲವು ಸಂಗತಿಗಳನ್ನು ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಚಂಪಾ ಹೆಸರಿನ ಈ ಪ್ರಶಸ್ತಿಯನ್ನು ಅಲ್ಲಂಪ್ರಭು ಅವರಿಗೆ ಕೊಟ್ಟಿರೋದು ನಿಜಕ್ಕೂ ನನಗೆ ಭಾಳ ಖುಷಿಯ ಸಂಗತಿ. ಏಕೆಂದರೆ ಅಲ್ಲಂಪ್ರಭು ಅವರು ಚಂಪಾ ಅವರ ಆದರ್ಶದ ಹಾದಿಯಲ್ಲಿಯೇ ನಡ್ಕೊಂಡು ಬರ್ತಾ ಇರತಕ್ಕಂಥವರು. ನನಗೆ ಆತ್ಮೀಯ ಗೆಳೆಯರು, ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿದ್ದಂಥವರು. ಅದಷ್ಟೇ ಅಲ್ಲ, ಅದೊಂದೇ ಹೋರಾಟ ಅಲ್ಲ, ರೈತ ಚಳುವಳಿ ಇರ್ಬೋದು, Kannada ಚಳುವಳಿ ಇರಬಹುದು. ಬಹಳ ಹಿಂದೆ ಕುದುರೆ ಮೋತಿ ಪ್ರಕರಣ ಅಂತ ಒಂದು ನಡೀತು. ಕುದುರೆ ಮೋತಿ ಪ್ರಕರಣ ಅಂಥೇಳಿ ಒಂದು ಮಠಾಧೀಶರು ಅತ್ಯಾಚಾರ ಮಾಡಿದ ಒಂದು ಪ್ರಕರಣ. ಆ ಸಂದರ್ಭದಲ್ಲಿ ಮುಂಚೂಣಿಯಲ್ಲಿ ನಿಂತು ಅದಕ್ಕೆ ಪ್ರತಿರೋಧವನ್ನು ಒಡ್ಡಿದ ಒಬ್ಬ ನಾಯಕರಾಗಿ ಹೊರಹೊಮ್ಮಿದಂಥವರು ನನ್ನ ಗೆಳೆಯ ಅಲ್ಲಂಪ್ರಭು ಬೆಟ್ಟದೂರವರು. ಆಮೇಲೆ ಅವರ Kannada ಪರ ಬದ್ಧತೆ ಇದೆಯಲ್ಲ, ಅದಷ್ಟೇ ಅನನ್ಯವಾದದ್ದು ಅದು. ಸೊ ಅವರ ಒಬ್ಬ ಕವಿಯಾಗಿ, ವೈಚಾರಿಕ ಚಿಂತಕರಾಗಿ, ನಿಜವಾದ ಅರ್ಥದ ಹೋರಾಟಗಾರರಾಗಿ ಚಂಪಾ ಅವರ ಆದರ್ಶಗಳನ್ನು, ಒಟ್ಟಾರೆ ಪ್ರಗತಿಪರವಾದಂತಹ ಆದರ್ಶಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿರುವಂತಹ ಅಲ್ಲಂಪ್ರಭು ಬೆಟ್ಟದೂರವರಿಗೆ ಚಂಪಾ ಸಿರಿಗನ್ನಡ ಪ್ರಶಸ್ತಿ ಸಂದಿರೋದು ಮತ್ತು ನಾನು ಕೊಟ್ಟಿರೋದು ಎರಡು ನನಗೆ ಬಹಳ ಸಂತೋಷದ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಆಮೇಲೆ ಇಷ್ಟನ್ನು ಹೇಳ್ತಾ ಚಂಪಾ ಯಾಕೆ ನಮಗೆ ಬಹಳ ಮುಖ್ಯ ಅಂತ, ಚಂಪಾ ಅವರ ಬಗ್ಗೆ ಎರಡೇನೋ ಮುಖ್ಯವಾಗಿ ಅವ್ರ ಬಗ್ಗೆ ಮಾತಾಡಬೇಕಾಗಿರುವಂಥ ಸಂದರ್ಭ. ಪ್ರಶಸ್ತಿ ಪ್ರದಾನ ಅನ್ನೋದು ಹೇಗೆ ಪ್ರಶಸ್ತಿ ಪುರಸ್ಕೃತರ ಬಗೆಗೆ ನಾವು ಮಾತಾಡ್ತೇವೋ ಹಾಗೆ ಯಾರ ಹೆಸರಲ್ಲಿ ಅದನ್ನು ಕೊಡ್ತೇವೆ ಅವರನ್ನು ಸ್ಮರಿಸ್ತಕ್ಕಂಥ ಒಂದು ಸಂದರ್ಭ ಇದು.
ಚಂಪಾ ಅವರು ಬಹಳ ನೇರ ನಿಷ್ಠುರ ನಡೆನುಡಿಗೆ ಹೆಸರಾದಂಥವರು, ಅದು ಎಲ್ರಿಗೂ ಗೊತ್ತಿದೆ. ಹೇಗೆ ಅನ್ನೋದಕ್ಕೆ ಅವರದೇ ಒಂದು ಪದ್ಯದ ಕೆಲವು ಸಾಲುಗಳನ್ನು ಈ ಸಂದರ್ಭದಲ್ಲಿ ಓದೋದಕ್ಕೆ ಇಷ್ಟಪಡ್ತೇನೆ. ಶಾಲ್ಮಲ ನನ್ನ ಶಾಲ್ಮಲ ಅನ್ನೋದು ಅವರ ಬಹಳ ಪ್ರಸಿದ್ಧವಾದ ಮತ್ತು ಬಹಳ ಮುಖ್ಯವಾದಂಥ ಒಂದು ಕವನ ಸಂಕಲನ ಅದು. ಅದರಲ್ಲಿ ಒಂದು ಪದ್ಯ ಇದೆ, ಅದರ ಹೆಸರು ಕೆಲವು ಗೆಳೆಯರಿಗೆ ಅಂತ. ಚಂಪಾನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಪದ್ಯದ ಕೆಲವು ಸಾಲುಗಳು ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕೆಲವು ಗೆಳೆಯರಿಗೆ ಅನ್ನೋ ಈ ಪದ್ಯದಲ್ಲಿ ಕೇಳದಿದ್ದರೂ ಹೇಳುತ್ತೇನೆ ಕೇಳುವಿರಾ ಗೆಳೆಯರೇ, ಅಂದರೆ ನೀವು ಕೇಳದೇ ಇದ್ದರೂ ನಾನು ಹೇಳೋದು ಹೇಳೇ ಹೇಳ್ತೀನಿ ಅಂತ ಅದರ ಅರ್ಥ. ಚಂಪ ಇದ್ದದ್ದೇ ಹಾಗೆ. ಕೇಳದಿದ್ದರೂ ಹೇಳುತ್ತೇನೆ ಕೇಳುವಿರಾ ಗೆಳೆಯರೇ, ಒಳಗೆ ಅನ್ನಿಸಿದ್ದನ್ನು ಅನ್ನಿಸಿದಂತೆ ಆಡದಿದ್ದರೆ ನನಗೆ ನಿದ್ದೆ ಬರುವುದೇ ಇಲ್ಲ, ನನಗೆ ನಿದ್ದೆ ಬರದಿದ್ದರೆ ಕನಸು ಬೀಳುವುದೇ ಇಲ್ಲ, ನನಗೆ ಕನಸು ಬೀಳದಿದ್ದರೆ ನಾನು ಕವನ ಬರೆಯುವುದೇ ಇಲ್ಲ, ಕನಸು ಕಾಣದೆ ಕವನ ಬರೆಯುವುದು ಹೇಗೆ, ನಿದ್ದೆ ಬಾರದೆ ಕನಸು ಕಾಣುವುದು ಹೇಗೆ, ಕೊಳೆತ ಹಲ್ಲಿಗೆ ಕೊಳೆತ ಹಲ್ಲೆಂದು ಕರೆಯದೆ ನಿದ್ದೆ ಬರುವುದು ಹೇಗೆ ಹೇಳುವಿರ ಗೆಳೆಯರೇ. ಇದರರ್ಥ ಒಂದು ಕವಿತೆ ಬರೀಬೇಕು ಅಂದರೆ ಕನಸು ಕಾಣಬೇಕು, ಭ್ರಮೆ ಇಲ್ಲ. ಭ್ರಮೆಗೂ ಮತ್ತು ಕನಸಿಗೂ ವ್ಯತ್ಯಾಸ ಇದೆ. ಆ ಕನಸುಗಾರಿಕೆ ಬರಬೇಕಾದ್ರೆ ನಿದ್ದೆ ಬರಬೇಕು, ನಿದ್ದೆ ಬರಬೇಕಾದ್ರೆ ಸತ್ಯ ಹೇಳಬೇಕು. ಕೊಳೆತ ಹಲ್ಲನ್ನು ಕೊಳೆತ ಹಲ್ಲು ಅಂತ ಹೇಳಿದರೆ ಮಾತ್ರ ನನಗೆ ನಿದ್ದೆ ಬರುತ್ತೆ, ಆಗ ನಾನು ಕನಸು ಕಾಣ್ತೇನೆ, ಕನಸು ಕಂಡ್ರೆ ಕವನ ಬರಿತೇನೆ. ಅಂದರೆ ಈ ನೇರ ನಿಷ್ಠುರವಾದಂತಹ ನಡೆ ನುಡಿ ಇದೆಯಲ್ಲ, ಅದು ನನ್ನ ಸ್ವಭಾವ, ಅದನ್ನು ನಾನು ಮಾಡ್ತಾನೇ ಇರ್ತೇನೆ ಅನ್ನುವಂತ ಹೇಳ್ತಾರೆ. ಅವರ ಕನಸು ಯಾವುದು? ಪ್ರಗತಿಪರ ಚಿಂತನೆಗಳನ್ನು ನಾಡಿನುದ್ದಕ್ಕೂ ವಿಸ್ತರಿಸುವ ಕನಸನ್ನು ಕಂಡಂಥವರು ಚಂಪಾಗಿದ್ದರು. ಚಳುವಳಿಗಳ ಸಂಗಾತಿಯಾದಂತಹ ಕನಸನ್ನು ಕಂಡವರು ಚಂಪಾಗಿದ್ದರು. Kannada ಪರ ಬದ್ಧತೆಯನ್ನು ಇಟ್ಕೊಂಡಿದ್ದಂತಹ Kannada ಪರ ಕನಸನ್ನು ಕಂಡವರು ಚಂಪಾಗಿದ್ದರು. ಸಂಕ್ರಮಣವನ್ನು 50 ವರ್ಷಗಳಿಗೂ ಹೆಚ್ಚು ಕಾಲ ನಡೆಸಿದ ವಾದಂತಹ ಕನಸನ್ನು ನನಸು ಮಾಡಿದಂಥವ್ರು ಚಂಪಾಗಿದ್ದರು. ಯಾವುದೇ ಒಂದು ಮಾಸಿಕ, ಸಾಹಿತ್ಯ ಮಾಸಿಕ ಕರ್ನಾಟಕದಲ್ಲಿ ನಿರಂತರವಾಗಿ ಅಷ್ಟು ವರ್ಷಗಳ ಕಾಲ ನಡೆದದ್ದನ್ನು ನಾನಂತೂ ಕಂಡಿಲ್ಲ. ಅಂಥದ್ದೊಂದು ದಾಖಲೆಯನ್ನು ನಿರ್ಮಾಣ ಮಾಡಿದವರು ಚಂಪಾಗಿದ್ದರು. ಬಹಳ ಮುಖ್ಯವಾಗಿ ಕವಿ ಮತ್ತು ನಾಟಕಕಾರರಾಗಿ ಅವರ ಕೊಟ್ಟ ಕೊಡುಗೆ ಇದೆಯಲ್ಲ, ಅದನ್ನು ನಾವು ಜ್ಞಾಪಿಸ್ಕೊಳ್ಳೇಬೇಕು. ವಿಶೇಷ ಏನು ಅಂದರೆ, ನವ್ಯ ಸಾಹಿತ್ಯದ ಸಂದರ್ಭದಲ್ಲಿ ಬಹಳ ಪ್ರಖರವಾಗಿ ಅದರಲ್ಲಿ ತೊಡಗಿಸಿಕೊಂಡಂತಹ ಚಂಪಾ ನವ್ಯದ ಆಚೆಗೆ ಬಂದದ್ದೇ ಒಂದು ವಿಶೇಷ ಅದು. ಏಕೆ ಅಂತಂದರೆ ನವ್ಯ ಸಾಹಿತ್ಯದ ಪರಿಕಲ್ಪನೆ ಇದೆಯಲ್ಲ, ವೈಯಕ್ತಿಕ ಅನುಭವ ಪ್ರಾಮಾಣ್ಯವೇ ಮುಖ್ಯ ಅಂತ ಭಾವಿಸ್ಕೊಂಡದ್ದು. ಅಲ್ಲಿ ಸಾಮಾಜಿಕವಾದಂಥ ಆಶಯಗಳು ಮುನ್ನೆಲೆಗಿರಲಿಲ್ಲ. ಆದರೆ ಚಂಪಾ ಅದನ್ನು ಮೀರಿದರು, ಸಾಮಾಜಿಕವಾಗಿ ತೊಡಗಿಸಿಕೊಂಡರು. ನಿಜವಾದ ಅರ್ಥದಲ್ಲಿ ಈ ನಾಡಿನ ಸಾಮಾಜಿಕ ಆರ್ಥಿಕ ಸಂರಚನೆಯಲ್ಲಿರುವ ಹುಳುಕುಗಳನ್ನು ಹೊರಗಡೆ ತೋರಿಸ್ತಾ ಬಂದರು. ಹಾಗಾಗಿ ಚಂಪಾ ಒಬ್ಬ ಬಂಡಾಯ ಸಾಹಿತಿಯಾಗಿ ರೂಪುಗೊಂಡದ್ದಿದೆಯಲ್ಲ, ಅದು ನಾವೆಲ್ಲರೂ ನೆನಪಿಸ್ಕೊಳ್ಬೇಕಾಗಿರೋದು ಮತ್ತು ಚಂಪಾ ಅವರು ಕೊಟ್ಟಂಥ ಬಹಳ ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಚಂಪಾ ಅಂದ ಕೂಡಲೇ ವ್ಯಂಗ್ಯ, ವಿಡಂಬನೆ, ಅದಕ್ಕೆ ಪ್ರತ್ಯೇಕವಾಗಿ ಹೇಳಲೇಬೇಕಾಗಿಲ್ಲ. ಆದರೆ ಅಷ್ಟೇ ಅಲ್ಲ ಚಂಪಾ ಅವರು, ಅಷ್ಟೇ ಅಲ್ಲ ಚಂಪಾ ಅನ್ನೋದಕ್ಕೆ ಅವರ ಅರ್ಧ ಸತ್ಯದ ಹುಡುಗಿ, ಶಾಲ್ಮಲ ನನ್ನ ಶಾಲ್ಮಲ ಅಂತ ಕವನ ಸಂಕಲನ ನೋಡಬೇಕು. ನಮ್ಗೆ ಚಂಪಾ ಅವರು ಹೊರಗಡೆ ಕಾಣಿಸ್ತಾ ಇದ್ದಿದ್ದ ಹಾಗೆ ಅತ್ಯಂತ ಆಳವಾದ ಅನನ್ಯವಾದಂಥ ಅನೇಕ ಕವಿತೆಗಳನ್ನು ಅವರು ಬರೆದಿರೋದನ್ನು ನಾವು ನೋಡ್ತೇವೆ. ಆದರೆ ಆ ವ್ಯಂಗ್ಯ ವಿಡಂಬನೆಗೆ ಹೆಸರಾದವರು ಇದ್ದಾರಲ್ಲ, ಅವರು ಒಂದು ಎರಡೇ ಪದಗಳಲ್ಲಿ ಹೇಳೋದಾದರೆ ಅವ್ರದ್ದು ಬಿಚ್ಚು ಮಾತು ಮತ್ತು ಚುಚ್ಚು ಮಾತು. ಬಿಚ್ಚು ಮಾತು ಹೌದು, ಚುಚ್ಚು ಮಾತು ಹೌದು. ಆದರೆ ಅವರು ಚುಚ್ಚಿದ್ದು ಅನೇಕರಿಗೆ ಗಾಯ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಎಂದೂ ದ್ವೇಷ ಸಾಧಿಸಿದವರಲ್ಲ ಅವರು. ಅವರಿಗಿರುವ ವ್ಯಂಗ್ಯ ಮತ್ತು ವಿಡಂಬನೆಯ ಸೂಕ್ಷ್ಮತೆ ಇದೆಯಲ್ಲ, ಅದು ಎದುರುಗಡೆ ಇರ್ತಕ್ಕಂಥವರನ್ನು ಅವರು ಅಣಕಿಸಿದಾಗ, ಅವರ ಬಗೆಗೆ ವಿಡಂಬನೆ ಮಾಡಿದಾಗ ಅದು ಕೇವಲ ಹಾಸ್ಯ ಆಗದೆ ಎದುರುಗಡೆ ಇರೋರು ಸಹ ಸಮಾಧಾನದಿಂದ ಸ್ವೀಕರಿಸುವಷ್ಟರ ಮಟ್ಟಿಗೆ ಅವರು ವ್ಯಂಗ್ಯ ಮಾಡ್ತಾಯಿದ್ರು, ವಿಡಂಬನೆ ಮಾಡ್ತಾಯಿದ್ರು. ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ Kannada ದ ಪ್ರಸಿದ್ಧ ನಾಟಕಕಾರರು, ಅವರು ಇಲ್ಲ ಈಗ, ಚಂಪನೂ ಇಲ್ಲ, ಇಬ್ಬರೂ ಇಲ್ಲ. ಅವರು Kannada ದ ನಾಟಕಕಾರರು, ಅವರು ಬರೆದಿದ್ದೆಲ್ಲ Kannada ದಲ್ಲೇ ನಾಟಕಗಳನ್ನು. ಅವ್ರಿಗೆ ಇವರೊಂದು ಮಾತು ಹೇಳ್ತಾರೆ, ನಾನು ನಿಮ್ಮ ನಾಟಕಗಳನ್ನು ಅನುವಾದ ಮಾಡ್ತೀನಿ ಅಂತ. ಆ ನಾಟಕಕಾರರಿಗೆ ಭಾಳ ಖುಷಿ ಆಗಿಬಿಟ್ಟು, ಹೌದಾ, ಯಾವ ಭಾಷೆಗೆ ಅನುವಾದ ಮಾಡ್ತೀರಿ? Kannada ಕ್ಕೆ ಅನುವಾದ ಮಾಡ್ತೀನಿ ಅಂತಾರೆ. ಅದರ ಅರ್ಥ ಏನಂದರೆ, ನೀವು ಬರೆದಿರೋ Kannada ಇದೆಯಲ್ಲ, ಅದು ಸರಿಯಾಗಿ ಅರ್ಥ ಆಗ್ತಿಲ್ಲ ಯಾರಿಗೂ ಅಂತ. ಅಂದರೆ Kannada ನಾಟಕವನ್ನು Kannada ಕ್ಕೆ ಅನುವಾದ ಮಾಡ್ತೀನಿ ಅಂತ ಹೇಳುವ ವ್ಯಂಗ್ಯ ಇದೆಯಲ್ಲ, ಅಥವಾ ವ್ಯಂಗ್ಯಪೂರಿತವಾಗಿರುವ ಆ ವಿಡಂಬನೆ ಇದೆಯಲ್ಲ, ಆ ನಾಟಕದಲ್ಲಿ ಬಳಸಿದ ಭಾಷೆಯ ಬಗೆಗಿನ ಚಂಪ ವ್ಯಾಖ್ಯಾನ ಆಗಿತ್ತು ಅದು. ಅದಕ್ಕೆ ಬೇರೆ ಕಾರಣ ಇತ್ತು, ಅವರ ಉಪಭಾಷೆ ಬೇರೆ ಇತ್ತು ನಾಟಕಕಾರರದು, ಆ ಆ್ಯಕ್ಸೆಂಟ್ ಇತ್ತು, ಅದರ ಲಯ ಇತ್ತು, ಅಲ್ಲಿಯ ಭಾಷೆ ಇತ್ತು, ಇವೆಲ್ಲ ಇದ್ದು. ಹೀಗೆ ಅವರು ಚಂಪಾ ಅವರು ಈಗ ಹೇಳಿದಾಗ ಕೇಳಿದವರು ನಕ್ಕು ಬಿಡ್ತಾರೆ ಅದನ್ನು. ಆ ರೀತಿಯ ಚಂಪಾ ಅವರ ವ್ಯಂಗ್ಯ ವಿಡಂಬನೆ ಇದೆಯಲ್ಲ, ಅದು ಒಂದು ಅರ್ಥಪೂರ್ಣವಾದದ್ದು, ಕೇವಲ ನಗಿಸೋದಲ್ಲ. ವಿಡಂಬನೆ ಅಂದರೆ ಇವಾಗ ಏನಾಗಿದೆ ಅಂದರೆ ಹಾಸ್ಯ ಬರಹಗಳು ಅನ್ನೋ ಥರ ಆಗಿಬಿಟ್ಟಿದೆ. ಹಾಸ್ಯ ಬರಹಗಳು ಎಷ್ಟೋ ಸಾರಿ ಅಪಹಾಸ್ಯ ಬರಹಗಳಾಗಿರುತ್ತೆ ಈ ಸಂದರ್ಭದ ಒಳಗಡೆ. ಹಾಗಲ್ಲ, ಚಂಪಾ ವ್ಯಂಗ್ಯ ವಿಡಂಬನೆ ಅಂದರೆ ಒಂದು ಆಳವಾದ ಅರ್ಥಗರ್ಭಿತವಾದಂಥ ನೆಲೆಯಿಂದ ಹೊರಗಡೆ ಉಕ್ಕಿ ಬರ್ತಾ ಇದ್ದಂಥ ವ್ಯಂಗ್ಯ ಆಗಿತ್ತು ಅದು. ಕೆಲವು ಸಾರಿ ಅವರು ಬರೆದು ಗಂಭೀರವಾಗಿ ಬರೆದಾಗಲೂ ಇದು ವ್ಯಂಗ್ಯ ಇರ್ಬೋದಾ ಅಂತ ಅನುಮಾನನೂ ಹುಟ್ಟುತ್ತಿತ್ತು. ಅವರ ಸಂಕ್ರಮಣದ ಸಂಪಾದಕೀಯದಲ್ಲಿ ನನ್ನ ಬಗ್ಗೆ ಒಂದು 4-5 ಸಾಲು ಬರೆದಿದ್ದರು. ಅದರಲ್ಲಿ ಒಂದು ಸಾಲು ಹೀಗಿತ್ತು: ಕರ್ನಾಟಕದಲ್ಲಿ ಬರಗೂರರಿಗೆ ಎಲ್ಲ ಸಾಹಿತಿಗಳಿಗಿಂತ ಹೆಚ್ಚಾಗಿ ಅಭಿಮಾನಿ ಸಂಘಗಳಿವೆ ಅಂತ ಬರೆದಿದ್ರು. ಅದನ್ನ ನೋಡಿ ನಾನು ನಿಜವಾಗೂ ನನ್ನ ಹೊಗಳಿದಾರ ಇವರು ಅಥವಾ ನನ್ನ ಕಾಲೆಳಿತಿದಾರ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಚಂಪ ನೋಡಿ ಅವರು ಈ ಅಭಿಮಾನಿ ಸ್ನೇಹಿತರಿದ್ದಾರೆ ಅನ್ನೋದಿದ್ರೆ ಬೇರೆ ಇತ್ತು, ಅಭಿಮಾನಿ ಸಂಘಗಳಿವೆ ಅಂತ ಅಂದ್ಬಿಟ್ರಲ್ಲ, ಇವ್ರು ಕಾಲೆಳಿತಿರ್ಬೋದು ನನ್ನ ಅಂತ ಅನ್ನಿಸ್ತು. ಆದರೆ ಅದರ ನಂತರದ ಸಾಲುಗಳನ್ನ ಹೋದಾಗ ಇಲ್ಲ ಇಲ್ಲ, ಚಂಪ ನನ್ನೂ ಹೊಗಳಿದ್ದಾರೆ ಅಂತೇಳಿ ಸ್ವಲ್ಪ ಸಮಾಧಾನ ಆದದ್ದುಂಟು. ಅಂದರೆ ಅಷ್ಟರ ಮಟ್ಟಿಗೆ ಅವರು ವ್ಯಂಗ್ಯ ಮತ್ತು ವಿಡಂಬನೆಗೆ ಹೆಸರಾದಂಥವರಾಗಿದ್ದರು ಅಂತ.
ಜೊತೆಗೆ ಚಂಪಾ ವಿಶೇಷ ಸದಾ ಸಮಕಾಲೀನವಾಗುವ ಪ್ರತಿಭೆ ಅದು. ಸದಾ ಸಮಕಾಲೀನ ಆಗ್ತಿದ್ರು, ಅಂದಂದಿನ ವಿಷಯಗಳಿಗೆ ಅಂದಂದೇ ಪ್ರತಿಕ್ರಿಯಿಸ್ತಾ ಆ ಜೀವಶಕ್ತಿ ಇದೆಯಲ್ಲ, ಅದು ಜೀವಂತ ಪ್ರತಿಕ್ರಿಯೆಗಳಿದೆಯಲ್ಲ, ಅದು ಬಹಳ ಮುಖ್ಯ. ಮತ್ತು ಸಾಂಸ್ಕೃತಿಕ ಸಂಬಂಧಗಳು ಪ್ರಭುತ್ವದ ಜೊತೆಗೆ ಹೇಗೆ ಇರಬೇಕು ಅನ್ನೋದಕ್ಕೂ ಸಹ ಒಂದು ಬಹಳ ದೊಡ್ಡ ನಿದರ್ಶನ ಇದೆ ಚಂಪಾದು. ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರೋವಂಥ 2-3 ದಿನಗಳ ಚರ್ಚೆ ಏನಿದೆ ಅದರ ಹಿನ್ನೆಲೆಯಲ್ಲಿ ಚಂಪಾ ಅವರ ಈ ಪ್ರಸಂಗವನ್ನು ನಾನು ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಚಂಪಾ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗ ಶಿವಮೊಗ್ಗದಲ್ಲಿ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನವನ್ನು ಅವರು ಆಯೋಜಿಸ್ತಾರೆ. ಅಲ್ಲಿ ಕೆಲವರು ತೀವ್ರಗಾಮಿ ಪ್ರಗತಿಪರರು, ಅದು ಅರ್ಥ ಆಗುತ್ತೆ ನಿಮಗೆ, ಬರೀ ಪ್ರಗತಿಪರರಲ್ಲ, ಬಹಳ ತೀವ್ರಗಾಮಿ ಪ್ರಗತಿಪರರಾಗಿರ್ತಕ್ಕಂಥ ಇಬ್ಬರು ಮೂವರನ್ನು ಅವರು ಆಹ್ವಾನಿಸ್ತಾರೆ. ಆಗ ಪ್ರಭುತ್ವದ ಪ್ರತಿನಿಧಿಗಳು, ವಿಧಾನಸೌಧದಲ್ಲಿ ಮುಖ್ಯ ಸ್ಥಾನದಲ್ಲಿದ್ದಂಥವರು, ವಿಧಾನಸೌಧದ ಹೊರಗಡೆ ಜಾಗೃತರಾಗಿರ್ತಕ್ಕಂಥ ಪ್ರತಿಗಾಮಿಗಳು ಅವರನ್ನು ಕರೆಸಬಾರದು ಅಂತ ಹೇಳ್ತಾರೆ. ಹೊರಗಡೆ ಇರೋರು ಹೇಳೋದು ಬೇರೆ, ಅದೇ ವಿಧಾನಸೌಧದಲ್ಲೇ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಹೇಳೋದಿದೆಯಲ್ಲ, ಅಂದರೆ ಸರ್ಕಾರ ಹೇಳ್ದಾಗೆ ಅದು. ಸರ್ಕಾರದ ಹಣದಲ್ಲೇ Kannada ಸಾಹಿತ್ಯ ಸಮ್ಮೇಳನ ನಡೀತಾ ಇದ್ದದ್ದಲ್ಲಿ ಸರ್ಕಾರದ ಉನ್ನತ ಸ್ಥಾನದಲ್ಲಿರುವ ಪ್ರತಿನಿಧಿಗಳೇ ನೀವು ಅವ್ರನ್ನ ಕರೆಸ್ಕೂಡ್ದು ಅಂತ ಹೇಳ್ತಾರೆ. ಆದರೆ ಚಂಪ ಹೇಳ್ತಾರೆ, ನೀವು ಬರದೇ ಇದ್ರೂ ಪರವಾಗಿಲ್ಲ, ನಾನು ಅವ್ರು ಕರೆಸ್ತೀನಿ, ಸಮ್ಮೇಳನ ಮಾಡ್ತೀನಿ ಅಂತಾರೆ. ಇದು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಇರಬೇಕಾಗಿರುವ ಒಂದು ಸ್ವಾಭಿಮಾನ. ಇದು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಇರಬೇಕಾಗಿರತಕ್ಕಂತಹ ಒಂದು ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆ. ಈ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಇರಬೇಕಾದಂತಹ ಈ ಸ್ವಾಯತ್ತತೆಗೆ ಬಹಳ ಸಾಂಕೇತಿಕವಾದಂತಹ ಉದಾಹರಣೆ ಇದು. ಇದು ಚಂಪಾ ಮಾದರಿ ಅಂದ್ಕೊಂಡಿದ್ದೇನೆ. ಆ ಮಾದರಿ ಎಲ್ರಿಗೂ ಬೇಕಾಗಿರುತ್ತೆ. ನಿಜ, ನಿಮ್ಮಿಂದ ಹಣ ತಗೋತೀವಿ ನಿಜ ನಾವು, ಆದರೆ ನೀವು ಹೇಳಿದ್ದೆಲ್ಲ ಕೇಳಬೇಕಾಗಿಲ್ಲ ನಾವು. ಅವರೇನು ಕಾನೂನು ಸುವ್ಯವಸ್ಥೆ ಕಾಪಾಡ್ತಿರ್ಲಿಲ್ಲ, ಸೌಹಾರ್ದತೆ ಕಾಪಾಡ್ತಿರ್ಲಿಲ್ಲ, ಸೌಹಾರ್ದತೆಯನ್ನು ಕೆಡಿಸ್ತಾ ಇರಲಿಲ್ಲ, ಸಮಾನತೆಗೆ ವಿರುದ್ಧವಾಗಿರಲಿಲ್ಲ, ಸಮಾಜಕ್ಕೆ ವಿರುದ್ಧವಾದದ್ದೇನೂ ಮಾಡ್ತಿರ್ಲಿಲ್ಲ. ಅವರವ್ರ ವಿಚಾರವನ್ನು ಅವ್ರು ಹೇಳ್ತಾರೆ. ಒಂದು ಸಮ್ಮೇಳನ ಅಂದಾಗ ಏಕಮುಖಿಯಾದಂಥ ವಿಚಾರಗಳಿರಬೇಕು ಅಂತ ಏನಿಲ್ಲ, ವಿಭಿನ್ನವಾದಂಥ ವಿಚಾರಗಳು ಬರುತ್ತವೆ, ಗಂಭೀರವಾಗಿ ನಾವು ಚರ್ಚೆ ಮಾಡಬೇಕಾಗಿರುತ್ತೆ, ಒಂದು ಸಮಚಿತ್ತ ಕಾಪಾಡ್ಕೊಳ್ಬೇಕಾಗಿರುತ್ತೆ. ಅಲ್ಲಿರುವ ಚರ್ಚೆಯಿಂದ, ಚಿಂತನೆಯಿಂದ ಏನಾದರೂ ಹೊರಗಡೆ ಜನಗಳಿಗೆ ಹೇಳಬೇಕಾಗಿರುತ್ತೆ ಅಷ್ಟೇನೆ. ಹಾಗಾಗಿ ವಿಭಿನ್ನ ವಿಚಾರಧಾರೆ ಇರೋರನ್ನೂ ನಾನು ಕರೆಸ್ತೇನೆ. ಇದು ಸಾಹಿತ್ಯ ಪರವಾದದ್ದು, ಸಾಮಾಜಿಕ ಪರವಾದದ್ದು ಅಂತ ತಗೊಂಡಂತಹ ನಿಲುವಿದೆಯಲ್ಲ, ಅದು ಬರೀ ಚಂಪಾ ನಿಲುವು ಅಷ್ಟೇ ಅಲ್ಲ. ಚಂಪಾ ಒಂದು ಸಾಂಕೇತಿಕವಾದ ನಿಲುವು ತಗೊಂಡ್ರು, ಆ ನಿಲುವು ನಮ್ಮ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬೇಕಾಗಿರುವ ಸ್ವಾಯತ್ತತೆಯ ನಿಲುವು, ಸ್ವಾತಂತ್ರ್ಯದ ನಿಲುವು, ಸ್ವಾಭಿಮಾನದ ನಿಲುವು. ಹಾಗಾಗಿ ನನಗೆ ಚಂಪಾ ಅಂತವರು ಹೆಚ್ಚು ಇಷ್ಟ ಆಗ್ತಕ್ಕಂಥದ್ದು. ಅಂಥದ್ದೊಂದು ಪರಂಪರೆಯೇ ನಮ್ಮ ನಡುವೆ ಇದೆ, ಅದನ್ನು ನಾವು ಜ್ಞಾಪಿಸ್ಕೊಳ್ಬೇಕು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರನ್ನು ಅರಮನೆಗೆ ಬಂದು ಅಲ್ಲಿ ಯುವರಾಜ್ ಕುಮಾರನಿಗೆ ಪಾಠ ಮಾಡು ಅಂದಾಗ, ನಾನು ಅರಮನೆಗೆ ಬಂದು ಅವ್ರಿಗೆ ಪಾಠ ಮಾಡೋದಿಲ್ಲ, ಬಂದು ತರಗತಿಲಿ ಕೂತ್ಕೊಳ್ಳೋಕೆ ಹೇಳಿ ಅಂತಾರೆ. ಇದು ಸ್ವಾಭಿಮಾನ, ಒಬ್ಬ ಕವಿಗಿರಬೇಕಾಗಿರುವಂಥ ಸ್ವಾಭಿಮಾನ ಇದು. ಅದರ ಜೊತೆಗೆ ಕುವೆಂಪು ಹೇಳ್ತಾರೆ, ಕಾವ್ಯಧ್ಯಾನ ನಿರತನಾದವನು ಕೂತಿರುವ ಹರಕಲು ಚಾಪೆ ಚಕ್ರವರ್ತಿಯ ಸಿಂಹಾಸನಕ್ಕಿಂತಲೂ ದಿವ್ಯ ಅಂತಾರೆ. ಒಬ್ಬ ಕವಿ ಇರ್ತಾನಲ್ಲ, ಅವನು ಹರಕಲು ಚಾಪೆ ಮೇಲೆ ಕೂತಿದ್ರೆ ಆ ಹರಕಲು ಚಾಪೆ ಚಕ್ರವರ್ತಿಯ ಸಿಂಹಾಸನಕ್ಕಿಂತಲೂ ದಿವ್ಯವಾದದ್ದು ಅಂತಾರೆ. ಅಂದರೆ ಒಂದು ಸೃಜನಶೀಲ ವ್ಯಕ್ತಿಗಳು ಕಾಪಾಡಿಕೊಳ್ಬೇಕಾಗಿರ್ತಕ್ಕಂತಹ ಸ್ವಾಭಿಮಾನ, ಸ್ವಾತಂತ್ರ್ಯ ಇದೆಯಲ್ಲ, ಅದು ಕುವೆಂಪು ಅವರಲ್ಲಿತ್ತು ಅನ್ನೋದನ್ನು. ಅದೇ ರೀತಿ ನೀವು ಬೇಂದ್ರೆಯನ್ನು ತಗೊಳ್ಳಿ, ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧವಾಗಿ ರೂಪಕಾತ್ಮಕವಾದಂಥ ಒಂದು ನರಬಲಿ ಅನ್ನುವಂಥ ಕವಿತೆಯನ್ನು, ದೀರ್ಘ ಕವಿತೆಯನ್ನು ಬರೆದಾಗ 1932ರಲ್ಲಿ ಬ್ರಿಟಿಷ್ ಸರ್ಕಾರ ಅವರನ್ನು ಹಿಂಡಲಿಗೆ ಜೈಲಿಗೆ ಹಾಕುತ್ತೆ. ಅಂದರೆ ಒಂದು ಪ್ರಭುತ್ವದ ಪರವಾಗಿ ನಾವು ಇರಬೇಕಾಗಿಲ್ಲ, ನಾವು ಯಾವಾಗಲೂ ಪ್ರಭುತ್ವದ ಟೀಕಾಕಾರರು ಅಂತ ಕರೆಯೋದಿಲ್ಲ, ವಿಮರ್ಶಕರು. ಇವತ್ತು ವಿಮರ್ಶೆ ಅನ್ನೋದು ಬರೀ ಟೀಕೆ ಆಗಿರುತ್ತಲ್ಲ, ಅದಲ್ಲ, ವಿಮರ್ಶೆ ಆಗಲ್ಲ, ಅದೊಂದು ವಿಶ್ಲೇಷಣೆ. ಯಾವ್ದು ಇಷ್ಟ ಆಗೋದಿಲ್ಲ, ಯಾವುದು ಸರಿಯಾಗಿರೋದಿಲ್ಲ, ಯಾವ ಜನವಿರೋಧಿಯಾಗಿರುತ್ತೆ, ಅದಕ್ಕೆ ಪ್ರತಿರೋಧ ಒಡ್ಡುವ ಆ ಗುಣ ಇದೆಯಲ್ಲ, ಅದನ್ನು ಅವತ್ತು ಕುವೆಂಪು ತೋರಿಸಿದರು, ಬೇಂದ್ರೆ ತೋರಿಸಿದರು. ಅಷ್ಟೇ ಅಲ್ಲ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ 25 ದಿನಗಳ ಕಾಲ ಜೈಲು ಸೇರಿದ ಏಕೈಕ ಸಾಹಿತಿ ಚಂಪಾ ಆಗಿದ್ದರು. ಒಂದು ಕಡೆ ಬೇಂದ್ರೆ ಜೈಲಿಗೆ ಸೇರ್ತಾರೆ, ಇನ್ನೊಂದು ಕಡೆ ಚಂಪಾ 25 ದಿವಸ ಜೈಲಲ್ಲಿರ್ತಾರೆ. ಇವೆಲ್ಲ ನಮ್ಮ ಎದುರುಗಡೆ ಇರುವಂಥ ಮಾದರಿಗಳು. ಈ ಮಾದರಿಗಳು ಏನೇನು ಹೇಳುತ್ತವೆ? ಒಬ್ಬ ಕುವೆಂಪು, ಒಬ್ಬ ಬೇಂದ್ರೆ, ಒಬ್ಬ ಚಂಪಾ, ಈ ಮಾದರಿಗಳು ಏನನ್ನು ಹೇಳುತ್ತವೆ ಅಂದರೆ, ನಾವು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇರ್ತಕ್ಕಂತಹವರು ಪ್ರಭುತ್ವದ ಜೊತೆ ಇಟ್ಟುಕೊಳ್ಳಬೇಕಾಗಿರ್ತಕ್ಕಂಥ ಅಂತರವನ್ನು ಕುರಿತು ಹೇಳ್ತಾ ಇರುತ್ತವೆ. ಅದರರ್ಥ ಯಾರೂ ಯಾವುದೇ ಪಕ್ಷದ ಜೊತೆ ಸಂಬಂಧ ಇಟ್ಕೊಳ್ಬಾರ್ದು ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಇದು ಪ್ರಜಾಪ್ರಭುತ್ವ. ನಮಗೆ ಯಾವುದೋ ಒಂದು ಪಕ್ಷದ ಜೊತೆ ಒಂದು ಸಹಾನುಭೂತಿ ಇರುತ್ತೆ, ಅಥವಾ ಒಬ್ಬ ವ್ಯಕ್ತಿ ಜೊತೆ ಒಂದು ಸಹಾನುಭೂತಿ ಇರುತ್ತೆ. ಆದರೆ ನೀವು ಒಂದು ಸ್ಥಾನವನ್ನು ಅಲಂಕರಿಸಿದಾಗ ಅಥವಾ ಅಲಂಕರಿಸಿತು ಅನ್ನೋದಕ್ಕಿಂತ ಒಂದು ಸ್ಥಾನದಲ್ಲಿ ಕೂತಿದ್ದಾಗ ನಾವು ಸಾಮಾನ್ಯವಾಗಿ ಸ್ಥಾನಮಾನ ಅಂತ ಒಟ್ಟಿಗೆ ಹೇಳ್ತೇವೆ. ಯಾಕೆ ಸ್ಥಾನಮಾನ ಅಂತ ಹೇಳ್ತೇವೆ ಅಂದರೆ, ಇವೆರಡು ಒಟ್ಟಿಗೆ ಇರುತ್ತವೆ ಅನ್ನೋ ಭ್ರಮೆ ಇತ್ತು ಅನೇಕರಿಗೆ. ಪಾಪ ಎಷ್ಟೋ ಸಾರಿ ಸ್ಥಾನ ಇರುತ್ತೆ, ಮಾನ ಇರೋದಿಲ್ಲ. ಹಾಗಾಗಿ ಸ್ಥಾನಮಾನಗಳು ಎನ್ನುವುದು ಬರೋದು ಯಾಕೆ ಅಂದರೆ, ಸ್ಥಾನದಲ್ಲಿದ್ದಂಥವರು ಒಂದು ಮಾನವನ್ನು ಕಾಪಾಡಿಕೊಳ್ಬೇಕು. ಆ ಮಾನ ಯಾವುದು ಅಂದರೆ ಸ್ವಾಭಿಮಾನ. ಅದು ಆ ಮಾನ ಅನ್ನೋದು ಹಾಗೆ ಕಾಪಾಡಿಕೊಳ್ಳೋದು ಇದೆಯಲ್ಲ, ಅದು ಬಹಳ ಮುಖ್ಯ. ಆದದ್ರಿಂದ ಒಂದು ಪಕ್ಷಕ್ಕೆ ಸಹಾನುಭೂತಿ ಇದ್ದಾಗಲೂ ಅಥವಾ ಒಬ್ಬ ರಾಜಕಾರಣಿಯ ಬಗೆಗೆ ನಮಗೆ ಸ್ನೇಹ ಇದ್ದಾಗಲೂ ಯಾವುದಾದ್ರೂ ಒಂದು ಸ್ಥಾನದಲ್ಲಿದ್ದಾಗ ಆ ಪಕ್ಷದ ಜೊತೆ, ಸರ್ಕಾರದ ಜೊತೆ ಒಂದು ಮಾನಸಿಕ ದೂರವನ್ನು ಕಾಪಾಡಿಕೊಳ್ಳೇಬೇಕು ನಾವು.
ಮಾನಸಿಕ ದೂರವನ್ನು ಕಾಪಾಡಿಕೊಳ್ಳದೆ ಹೋದರೆ ನಾವು ಅವರ ಹೇಳಿದಂತೆಯೇ ಕೇಳ್ತಕ್ಕಂಥವರಾಗ್ತೇವೆ, ಅವರ ಆಜ್ಞಾನುಸಾರಿಗಳಾಗ್ತೇವೆ. ವಿಶೇಷವಾಗಿ ಸಾಂಸ್ಕೃತಿಕ ಸಂಸ್ಥೆಗಳು ಏವಿವೆ, ಆ ಸಾಂಸ್ಕೃತಿಕ ಸಂಸ್ಥೆಗಳು ಪ್ರಭುತ್ವಕ್ಕೆ ಎಷ್ಟು ಸಮೀಪ ಇರಬೇಕು, ಎಷ್ಟು ದೂರ ಇರಬೇಕು, ಇದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಅದಕ್ಕೆ ಪಂಪನಂಥವರು ಬಹಳ ದೊಡ್ಡ ಉದಾಹರಣೆ. ಪಂಪ ಅರಿಕೇಸರಿಯ ಆಸ್ಥಾನದಲ್ಲಿದ್ದು ಅರಿಕೇಸರಿಗೆ ವಿರುದ್ಧವಾಗಿರುವಂತಹ ನೆಲೆಯಲ್ಲಿ ಮಹಾಭಾರತವನ್ನು ಕಟ್ಟಿಕೊಡ್ತಾನೆ. ಅದನ್ನು ಹೆಚ್ಚು ವಿವರಿಸೋಕೆ ಹೋಗೋದಿಲ್ಲ, ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಇಲ್ಲಿ ಗೊತ್ತು. ಅರ್ಜುನ ನಾಯಕ, ಆದರೆ ಪ್ರತಿನಾಯಕ ಕರ್ಣ, ಕರ್ಣ ರಸಾಯನ ಮಲ್ತೆ ಭಾರತಂ ಅಂದುಬಿಡ್ತಾರೆ. ಹಾಗೆ ಬಸವಣ್ಣವರು ಆಸ್ಥಾನದಲ್ಲಿದ್ದೂ ಸಹ ಒಂದು ಚಳುವಳಿಯನ್ನು ಕಟ್ಟಬಹುದು ಅಂತ ತೋರಿಸಿಕೊಟ್ಟಂಥವ್ರು ಬಸವಣ್ಣವರು. ನಮ್ಮ ಎದುರುಗಡೆ ಇಂಥ ಉದಾಹರಣೆಗಳೆಲ್ಲ ಇವೆ. ಹಾಗಾಗಿ ಸಾಂಸ್ಕೃತಿಕ ಕ್ಷೇತ್ರ ಇದೆಯಲ್ಲ, ಅದು ವಿಶೇಷವಾಗಿ ಆಡಳಿತ ಪಕ್ಷದ ಜೊತೆಯಲ್ಲಿ ಅಂತರವನ್ನು ಕಾಪಾಡಿಕೊಳ್ಬೇಕಾಗಿರುತ್ತೆ. ತಾವು ನಂಬಿದ ಯಾವುದೇ ಪಕ್ಷದ ಜೊತೆಯಲ್ಲಿ ಒಂದು ಅಂತರವನ್ನು ಕಾಪಾಡಿಕೊಳ್ಬೇಕಾಗಿರುತ್ತೆ. ಅದರ ಜೊತೆಗೆ ತನ್ನ ಸ್ವಾತಂತ್ರ್ಯವನ್ನು, ತನ್ನ ಸ್ವಾಯತ್ತತೆಯನ್ನು ಉಳಿಸ್ಕೊಳ್ಬೇಕಾಗಿರುತ್ತೆ. ಇದು ಸೃಜನಶೀಲತೆಯ ಬಿಕ್ಕಟ್ಟಿದೆಯಲ್ಲ, ಬಿಕ್ಕಟ್ಟನ್ನು ಪರಿಹರಿಸ್ಕೊಳ್ಳೋ ವಿಧಾನ ಇದು. ಇದು ಹೀಗೇ ಇರಬೇಕಾಗಿರುತ್ತೆ. ಹಾಗೆ ಇರತಕ್ಕಂಥದ್ದೇ ಸರಿಯಾದ ಮಾರ್ಗ, ಅದೇ ಪ್ರಜಾಸತ್ತಾತ್ಮಕ ಮಾರ್ಗ ಅಂದ್ಕೊಂಡಿದ್ದೇನೆ. ಆದರೆ ನಾವು ನಮ್ಮ ಸಾಂಸ್ಕೃತಿಕ ಕ್ಷೇತ್ರದ ಬಗ್ಗೆ ನಾನು ಹೇಳಿದೆ. ಆದರೆ ಸರ್ಕಾರದವ್ರು ಹೆಂಗಿರಬೇಕು? ಒಂದು ಎರಡು ಉದಾಹರಣೆಗಳನ್ನು ಹೇಳಿ ನಾನು ಮಾತನ್ನು ಮುಗಿಸೋಕ್ಕೆ ಇಷ್ಟಪಡ್ತೇನೆ. ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ನಾನು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಆಗಿದ್ದೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಒಂದು ಅಕಾಡೆಮಿಯ ಅಧ್ಯಕ್ಷನಾದಂತಹ ದಾಖಲೆ ಈಗಲೂ ನನ್ನ ಹೆಸರಲ್ಲೇ ಇದೆ. ಅಂದರೆ ಬರೀ ವಯಸ್ಸಿನ ದಾಖಲೆ ಹೇಳ್ತಿದ್ದೀನಿ ನಾನು, ಉಳಿದಿದ್ದಿದೆಯೋ ಇಲ್ವೋ ಅದನ್ನು ಜನ ತೀರ್ಮಾನ ಮಾಡಬೇಕು, ಸುಮ್ಮನೆ ಹೇಳಿದೆ. ಅದಕ್ಕೆ ಬಂಗಾರಪ್ಪನವ್ರ ಕಾರಣ, ಅದನ್ನು ನಾನು ಜ್ಞಾಪಿಸ್ಕೊಳ್ಳೋದಕ್ಕೆ ಖಂಡಿತ ಹಿಂಜರಿಕೆ ಇಲ್ಲ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿಲ್ಲದೇ ಇದ್ದರೆ ನಾನು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷನಾಗ್ತಿದ್ನೋ ಇಲ್ವೋ ಗೊತ್ತಿಲ್ಲ ನನಗೆ. ಇನ್ನೂ ತಡವಾಗಿ ಆಗ್ಬೋದಿತ್ತೇನೋ, ಯಾವತ್ತಾದರೂ ಒಂದು ದಿವಸ ಆಗಬಹುದಿತ್ತು. ಆದರೆ ಆಗ ಆದ್ನಲ್ಲ, ಆ ಸಂದರ್ಭದಲ್ಲಿ ಅವರು ಸಾಯಿಬಾಬಾಗೆ 2 ಕೋಟಿ ರೂಪಾಯಿ ಕೊಡ್ತಾರೆ. ಹಂಪನ ಅವ್ರಿಗೆ ಗೊತ್ತು, ಆ ಘಟನೆ ಅವರಿಗೆ ಗೊತ್ತಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ, ಗೊತ್ತವರಿಗೆ. ಆಗ ನಾನೇನು ಮಾಡಿದೆ, ಒಂದು ಪತ್ರಿಕೆಯಲ್ಲಿ ಅದನ್ನು ವಿರೋಧಿಸಿ ಬರೆದೆ. ಅದು ಒಂದು ಸರ್ಕಾರ ಏಕಾಏಕಿ 2 ಕೋಟಿ ರೂಪಾಯಿಗಳನ್ನು ಯಾರೋ ಸ್ವಾಮೀಜಿಗೆ ಇಂಥವ್ರಿಗೆಲ್ಲ ಕೂಡ ಸರಿಯಲ್ಲ ಅಂತ ನಾನು ಬರೆದೆ. ಒಬ್ಬ ಅಕಾಡೆಮಿಯ ಅಧ್ಯಕ್ಷನಾಗಿದ್ದು, ಅಂದರೆ ಸರ್ಕಾರದ ನೇಮಕಾತಿ, ಅದು ಸರ್ಕಾರದಿಂದ ನಾಮನಿರ್ದೇಶಿತಗೊಂಡಂತಹ ಅಕಾಡೆಮಿ ಅಧ್ಯಕ್ಷನಾಗಿದ್ದು, ಯಾರು ನಿಜವಾಗಿ ನನ್ನನ್ನು ನೇಮಿಸೋದಕ್ಕೆ ಕಾರಣಕರ್ತರಾಗಿದ್ದೋ ಅವರ ನಿಲುವನ್ನು ಕುರಿತು ನಾನು ವಿರೋಧ ಮಾಡಿ ಪತ್ರಿಕೆಯಲ್ಲಿ ಬರೆದೆ.
ಆದರೆ ಬಂಗಾರಪ್ಪನವ್ರು ಏನು ಮಾಡಿದರು, ನಾನು ವಿರೋಧ ಮಾಡಿದೆ ಅನ್ನೋದನ್ನು ಹೇಳ್ಕೊಳ್ಳೋಕೆ ನಾನು ಈ ಮಾತು ಹೇಳ್ತಿಲ್ಲ. ಒಂದು ಸರ್ಕಾರ ಅಂದರೆ ಹೇಗಿರಬೇಕು ಅನ್ನೋದಕ್ಕೆ ಬಂಗಾರಪ್ಪನವರು ನನ್ನ ಕರೆಸ್ಕೊಂಡ್ರು. ನನ್ನನ್ನು ಬಿನ್ನಿ ಗೆಸ್ಟ್ ಹೌಸ್ ಅಂತ ಒಂದಿದೆ, ಅಲ್ಲಿ ನಾನು ಕಡತಗಳನ್ನು ನೋಡೋಕೆ ಬರ್ತೇನೆ, ಇಷ್ಟು ಗಂಟೆಗೆ ಬನ್ನಿ ಅಂತ ಕರೆದ್ರು. 10:30ಗೆ ಹೋದೆ, ಅಲ್ಲಿ ಬರಲಿಲ್ಲ ಅವರು. 10 ನಿಮಿಷದಲ್ಲಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರ್ ಬಂದರು. ಸರ್, ಸಾಹೇಬರು ಒಂದು 20 ನಿಮಿಷ ತಡವಾಗಿ ಬರ್ತಾರೆ ಅಂತ ಹೇಳಿದರು. ಯಾವ ಮುಖ್ಯಮಂತ್ರಿ ಹೇಳಿ ಕಳಿಸ್ತಾನೆ ಸ್ವಾಮಿಗೆ? ಅವ್ರು ಬಂದರು, ಕೂಡಿಸ್ಕೊಂಡು ಒಂದು ಗಂಟೆ ಹೇಳಿದರು, ನಾನು ಕೊಟ್ಟಿದ್ದ ಸಾಯಿಬಾಬಂಗಲ್ಲ, ಅಲ್ಲೊಂದು ಆಸ್ಪತ್ರೆ ಇದೆ, ಬಡವರು ರೋಗಿಗಳು ಬರ್ತಾರೆ, ಕರ್ನಾಟಕದವರು ಅಲ್ಲಿ ಹೆಚ್ಚು ಹೋಗ್ತಾರೆ, ಆ ಕಾರಣಕ್ಕಾಗಿ ನಾನು ಅವ್ರಿಗೆ ಅನುಕೂಲ ಆಗಲಿ ಅಂತ ನಾನು 2 ಕೋಟಿ ಕೊಟ್ಟಿದ್ದೀನಿ ಹೊರತು ಸಾಯಿಬಾಬಾ ಅವರ ಸ್ವಂತಕ್ಕಾಗಿ ನಾನು ಕೊಟ್ಟಿಲ್ಲ ಅಂತ ಒಂದು ವಿವರಣೆ ಕೊಟ್ಟರು. ಸರಿ ಸರ್, ಆದರೆ ಯಾರೇ ಆಗಲಿ ಒಂದು ಪ್ರಾಜೆಕ್ಟನ್ನು ಕೊಡಬೇಕು, ಸರ್ಕಾರಕ್ಕೊಂದು ಮನವಿ ಕೊಡಬೇಕು, ಎಷ್ಟೇ ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ, ಅದನ್ನು ನೀವು ಮಂಜೂರು ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಇಲ್ದಿರ ಏಕಾಏಕಿ ಕೊಡೋದು ಪ್ರಜಾಸತ್ತಾತ್ಮಕ ಅಲ್ವಾ ಸರ್ ಅಂದೆ. ಅವರೊಂದು ಮಾತು ಹೇಳಿ, ಈಗಲೇ ಒಂದು ಕಾರ್ ಕೊಡ್ತೀನಿ, ನಿಮ್ಮ ಸ್ನೇಹಿತರ ಜೊತೆ ಹೋಗಿ ಆಸ್ಪತ್ರೆ ನೋಡ್ಕೊಂಬನ್ನಿ ಅಂದರು. ಕಡೆಗೊಂದು ಮಾತು ಹೇಳಿದರು, ಬರಗೂರವರೇ, ನಿಮ್ಮ ಅಭಿಪ್ರಾಯವನ್ನು ನೀವಿಟ್ಕೊಳ್ಳಿ, ನನ್ನ ಅಭಿಪ್ರಾಯನ ನಾನು ಸ್ಪಷ್ಟಪಡಿಸಿದ್ದೀನಿ, ಪರಸ್ಪರ ಪ್ರೀತಿಯಿಂದ ಇರೋಣ ಅಂತ ಹೇಳಿದರು. ಇದು ಒಂದು ಸರ್ಕಾರ ನಡ್ಕೊಳ್ಬೇಕಾಗಿರುವಂಥ ವಿಧಾನ. ಇದು ಹೀಗಿರಬೇಕಾಗಿರುತ್ತೆ ಒಂದು ಸರ್ಕಾರ. ಇನ್ನೊಂದು ಘಟನೆ ನಡೀತು, ನನಗೆ ಸಂಬಂಧಪಟ್ಟದ್ದಾದ್ರಿಂದ ನಾನು ಅಧಿಕೃತವಾಗಿ ಹೇಳ್ಬೋದು ಅಂತ. ನಾನು Kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ SM Krishna ಅವರು ಮುಖ್ಯಮಂತ್ರಿಗಳು. ಒಂದು 8 ತಿಂಗಳಾಗಿತ್ತು, ಸರಿಯಾಗಿ ಕೆಲಸ ಆಗ್ತಿಲ್ಲ ಅಂತ ಅನ್ನಿಸ್ತು ನನಗೆ. ಕಚೇರಿಗಳಿಗೋಗಿ ಹೆದರಿಸೋರು ಮಾತ್ರ ಪ್ರಾಧಿಕಾರದ ಅಧ್ಯಕ್ಷರು ಅನ್ನೋ ನಂಬಿಕೆ ನನ್ನದಾಗಿರಲಿಲ್ಲ. ರಚನಾತ್ಮಕವಾಗಿ ಏನಾದರೂ ಕೆಲಸ ಆಗಬೇಕು ಅಂತ. ಕಡೆಗೆ ರಚನಾತ್ಮಕವಾಗಿ ಏನೂ ಕೆಲಸ ಆಗ್ತಿಲ್ಲ ಅಂತ ಹೇಳಿ ಅವರಿಗೆ 2-3 ಪುಟಗಳ ಒಂದು ಪತ್ರ ಬರೆದು ಬಿಟ್ಟು, ನಾನು ಭಾಳ ಪ್ರೀತಿಯಿಂದ ಕರೆಸ್ಕೊಂಡಿದ್ದೀರಿ, ನಾನು ರಾಜೀನಾಮೆ ಕೊಡ್ತಿದ್ದೀನಿ, ನನ್ನನ್ನು ಕಳಿಸ್ಕೊಡಿ ಅಂತ ಒಂದು ಪತ್ರ ಬರೆದೆ. ರಾತ್ರಿ 10:30ಗೆ ನನಗೆ ಫೋನ್ ಮಾಡಿದರು, ಬೆಳಿಗ್ಗೆ ತಿಂಡಿಗೆ ಬನ್ನಿ ಬರಗೂರು ಅಂದರು. ಬೇರೆ ಏನೂ ಹೇಳಲಿಲ್ಲ. ತಿಂಡಿಗೆ ಹೋದೆ. 1 ಗಂಟೆ ಕೂಡಿಸ್ಕೊಂಡು ಅವ್ರು ಹೇಳಿದರು, ತಾನು ಸಮಾಜವಾದಿಯಾಗಿದ್ದೆ, ಸಮಾಜವಾದಕ್ಕೆ ವಿರುದ್ಧವಾದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದೀನಿ, ಯಾಕೆಂದರೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇತ್ತು ನನಗೆ, ಇಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ, ನೀವು ಹೇಳಿದ ಕೆಲಸಗಳನ್ನೆಲ್ಲ ಒಂದೊಂದೇ ಮಾಡೋಣ ಅಂಥೇಳಿ ತಿಂಡಿ ಕೊಟ್ಟು ನನಗೆ 1 ಗಂಟೆ ಕಾಲ ವಿವರಣೆಯ ಕೊಟ್ಟು ಸಮಾಧಾನ ಮಾಡಿದರು. ಅಷ್ಟೇ ಅಲ್ಲ, ಆ ನಂತರದಲ್ಲೇ Kannada ಮಾಧ್ಯಮದವರಿಗೆ ಪ್ರತಿ ವಿಭಾಗದಲ್ಲಿಯೂ 5% ಮೀಸಲಾತಿ ಬಂದಿದ್ದ ಆ ನಂತರದಲ್ಲೇ ನಾನು ಅದನ್ನು ಒತ್ತಾಯ ಮಾಡಿದ್ದೆ. ಅಂದರೆ SC ಇದರಲ್ಲಿ, ST ಪ್ರತಿಯೊಂದು ವಿಭಾಗದಲ್ಲೂ. ಅದರ ಜೊತೆಗೆ Kannada ಬಳಸದೇ ಇರೋರಿಗೆ ಅಧಿಕೃತವಾಗಿ ಶಿಕ್ಷೆ ಏನು ಕೊಡಬೇಕು ಅನ್ನೋದು ಅಲ್ಲಿವರೆಗೂ ಇರಲಿಲ್ಲ. KCSR ಅಂತ ಏನಿದೆ ಅದನ್ನು ಅನ್ವಯಿಸಿ ಏನೇನು ಶಿಕ್ಷೆ ಕೊಡಬೇಕು ಅನ್ನೋ ಕಾನೂನು ಮಂತ್ರಿಮಂಡಲದಲ್ಲಾಗಿದ್ದು ಅದೇ ಸಂದರ್ಭದಲ್ಲಿಯೇ. ಅಂದರೆ ಒಬ್ಬ ಮುಖ್ಯಮಂತ್ರಿ, ಒಂದು ಸರ್ಕಾರ ಸಾಂಸ್ಕೃತಿಕ ಕ್ಷೇತ್ರದವರು ಭಿನ್ನ ಮತವನ್ನು ವ್ಯಕ್ತಪಡಿಸಿದಾಗ, ಟೀಕೆ ಮಾಡಿದಾಗ, ವಿಮರ್ಶೆ ಮಾಡಿದಾಗ ಕರೆಸಿ ಮಾತಾಡುವ ಸೌಜನ್ಯ ಇದೆಯಲ್ಲ, ಅದು ಪ್ರಜಾಸತ್ತಾತ್ಮಕ ಸರ್ಕಾರಕ್ಕಿರಬೇಕಾಗಿರುವಂಥ ಸೌಜನ್ಯ. ಹಾಗಾಗಿ ಎರಡೂ ಅಂಗಗಳನ್ನು ಕುರಿತಿಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಅವತ್ತು ಚಂಪಾ ಅವರು ಇಲ್ಲ ನಾನು ಮಾಡಿದ್ದೇ ಮಾಡ್ತೀನಿ ಅಂತ ಹೇಳಿದಾಗ ಮಾಡಬೇಡ ಅಂತ ಹೇಳಿದವರು ಸಹ ಸಮ್ಮೇಳನಕ್ಕೆ ಹೋದರು, ಅದು ಸೌಜನ್ಯ. ಇಲ್ಲಿ ಬಂಗಾರಪ್ಪ ಮತ್ತು ಇವರು ಮಾಡಿದ್ದು ಕೃಷ್ಣ ನಡ್ಕೊಂಡ ರೀತಿಯೂ ಸೌಜನ್ಯ. ಇದು ಸರ್ಕಾರಕ್ಕೆ ಇರಬೇಕಾಗಿರುವ ಸೂಕ್ಷ್ಮ ಸಂವೇದನೆ. ಅದು ನಮ್ಮಂಥವರಿಗೆ, ಸಾಂಸ್ಕೃತಿಕ ಕ್ಷೇತ್ರದವ್ರಿಗೆ ಇರಬೇಕಾಗಿರ್ತಕ್ಕಂಥ ಸೃಜನಶೀಲ ಸ್ವಾತಂತ್ರ್ಯದ, ಸೃಜನಶೀಲ ಸ್ವಾಯತ್ತತೆಯ ನಿಜವಾದಂತಹ ಸ್ವಾಭಿಮಾನ ಅದು. ಹಾಗಾಗಿ ಇವತ್ತು ಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಸಂದರ್ಭದಲ್ಲಿ ಸಾಂಸ್ಕೃತಿಕ ಸ್ವಾಯತ್ತತೆಯನ್ನಾಗಲಿ ಸೃಜನಶೀಲ ಸ್ವಾತಂತ್ರ್ಯವನ್ನಾಗಲಿ ಯಾರಿಗೂ ಒತ್ತೆ ಇಡದಂತೆ ನಾವೆಲ್ಲರೂ ಬದುಕಬೇಕಾಗಿದೆ ಒಂದು ಕಡೆ. ಇನ್ನೊಂದು ಕಡೆ ಜನಗಳಿಂದ ಆಯ್ಕೆಯಾಗಿರ್ತಕ್ಕಂತಹ ಸರ್ಕಾರಗಳು ಭಿನ್ನಾಭಿಪ್ರಾಯ ಬಂದಾಗ ಅವ್ರ ಜೊತೆ ಸಂವಾದಿಸುವ ಸೌಜನ್ಯವನ್ನು ತೋರಿಸ್ಬೇಕಾಗಿದೆ. ಇವೆರಡೂ ಸಾಧ್ಯ ಆಗಬೇಕಾದ್ರೆ ಎರಡೂ ನೆಲೆಯವರಿಗೆ ಒಂದು ಸೂಕ್ಷ್ಮ ಸಂವೇದನೆ ಇರಬೇಕಾಗಿರುತ್ತೆ. ಅಂಥ ಸೂಕ್ಷ್ಮ ಸಂವೇದನೆಗಾಗಿ ನಾವು ಹಾರೈಸೋಣ. ಅಂತ ಅನೇಕ ಸಂವೇದನೆಗಳ ಮಾದರಿಗಳನ್ನು ಕೊಟ್ಟಂಥ ಚಂಪಾ ಅವರಿಗೆ ನಾವೆಲ್ಲರೂ ಸೇರಿ ನಮಸ್ಕರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.